Many Ranji
ಶಿವಮೊಗ್ಗದ ನವುಲೆ ಕ್ರಿಕೆಟ್ ಮೈದಾನದಲ್ಲಿ ಕರ್ನಾಟಕ ಮತ್ತು ಗೋವಾ ರಾಜ್ಯಗಳ ನಡುವೆ ರಣಜಿ ಪಂದ್ಯ ನಡೆಯುತ್ತಿದ್ದು, ಪಂದ್ಯ 1 ಗಂಟೆ ತಡವಾಗಿ ಆರಂಭವಾಗಿದೆ. ಕರ್ನಾಟಕ ತಂಡದಲ್ಲಿ ಮಯಾಂಕ್ ಅಗರ್ವಾಲ್, ಕರಣ್ ನಾಯರ್, ಸಮ್ರನ್ ಆರ್, ಶ್ರೀಜಿತ್ ಕೆಎಲ್, ಶ್ರೇಯರ್ ಗೋಪಾಲ್, ವಿದ್ವತ್ ಕಾವೇರಪ್ಪ, ಯಶೋವರ್ಧನ್ ಪರ್ನಾತಾಪ್, ಅಭಿಲಾಷ್ ಶೆಟ್ಟಿ, ವೆಂಕಟೇಶ್ ಎಂ, ನಿಖಿಲ್ ಜೋಸೆ, ಎಸ್ಜಿ, ಅಭಿನವ್ ಮನೋಹರ್ ಸೇರಿದಂತೆ ಪ್ರಮುಖ ಅನುಭವಿ ಆಟಗಾರರಿದ್ದಾರೆ. ಪಂದ್ಯಾಟಕ್ಕೂ ಮುನ್ನ SHIVAMOGGA ಸ್ಥಳೀಯ ರಾಜಕೀಯ ನಾಯಕರು ಪಂದ್ಯಾಟವನ್ನ ಉದ್ಘಾಟಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಚನ್ನಬಸಪ್ಪ, ಎರಡು ತಂಡಗಳು ತಂಡದ ಸ್ಪಿರಿಟ್ ಎತ್ತಿ ಹಿಡಿಯಿರಿ ಎಂದು ದೇಶಕ್ಕೆ ರಾಜ್ಯಕ್ಕೆ ಕೀರ್ತಿ ತರುವಂತೆ ಆಡಲು ಶುಭಾಶಯ ಕೋರಿದರು.
Trophy matches.
ವಾತಾವರಣದ ಹಿನ್ನೆಲೆ 9:30ಕ್ಕೆ ಆರಂಭವಾಗಬೇಕಿದ್ದ ಪಂದ್ಯಾವಳಿ 10:30ಕ್ಕೆ ಆರಂಭವಾಗಿದೆ. ಪಂದ್ಯಾಟ ವೀಕ್ಷಿಸಲು ಅನೇಕ ಸಾರ್ವಜನಿಕರು ಆಗಮಿಸಿದ್ದು ಪಂದ್ಯವನ್ನ ಕಣ್ತುಂಬಿಕೊಳ್ಳುತ್ತಿದ್ದಾರೆ.
Trophy matches. The first time Karnataka versus Andhra Pradesh at Nehru Stadium from 9/11/1974. The second VISL Silver Jubilee Stadium, Bhadravati in the year 1996. And also we have hosted Karnataka versus Uttar Pradesh at JNMC College Ground, SHIVAMOGGA in the year 2011. And today we are witnessing another Ranji Trophy match between Karnataka and Goa.
Tripod ಹಾಕಿಲ್ಲ ಅಣ್ಣ, ಶೇಕ್ ಆಗತ್ತೆ.
It is proud to announce that VISL Silver Jubilee Stadium, Bhadravati in the year 1996. And also we have hosted Karnataka versus Uttar Pradesh at JNNC College Ground, Shivamogga in the year 2011. And today we are witnessing another Ranji Trophy match between Karnataka and Goa.
Committees and their members, life IM clubs of the zone.
ಶಿವಮೊಗ್ಗದ ನವುಲೆ ಕ್ರಿಕೆಟ್ ಮೈದಾನದಲ್ಲಿ ಕರ್ನಾಟಕ ಮತ್ತು ಗೋವಾ ರಾಜ್ಯಗಳ ನಡುವೆ ರಣಜಿ ಪಂದ್ಯ ನಡೆಯುತ್ತಿದ್ದು, ಪಂದ್ಯ 1 ಗಂಟೆ ತಡವಾಗಿ ಆರಂಭವಾಗಿದೆ. ಕರ್ನಾಟಕ ತಂಡದಲ್ಲಿ ಮಯಾಂಕ್ ಅಗರ್ವಾಲ್, ಕರಣ್ ನಾಯರ್, ಸಮ್ರನ್ ಆರ್, ಶ್ರೀಜಿತ್ ಕೆಎಲ್, ಶ್ರೇಯರ್ ಗೋಪಾಲ್, ವಿದ್ವತ್ ಕಾವೇರಪ್ಪ, ಯಶೋವರ್ಧನ್ ಪರ್ನತಾಪ್, ಅಭಿಲಾಷ್ ಶೆಟ್ಟಿ, ವೆಂಕಟೇಶ್ ಎಂ, ನಿಖಿಲ್ ಜೋಸೆ ಎಸ್ಜಿ, ಅಭಿನವ್ ಮನೋಹರ್ ಸೇರಿದಂತೆ ಪ್ರಮುಖ ಅನುಭವಿ ಆಟಗಾರರಿದ್ದಾರೆ. ಪಂದ್ಯಾಟಕ್ಕೂ ಮುನ್ನ ಶಿವಮೊಗ್ಗ ಸ್ಥಳೀಯ ರಾಜಕೀಯ ನಾಯಕರು ಪಂದ್ಯಾಟವನ್ನು ಉದ್ಘಾಟಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಚನ್ನಬಸಪ್ಪ, ಎರಡು ತಂಡಗಳು ತಂಡದ ಸ್ಪಿರಿಟ್ ಎತ್ತಿ ಹಿಡಿಯಿರಿ ಎಂದು ದೇಶಕ್ಕೆ ರಾಜ್ಯಕ್ಕೆ ಕೀರ್ತಿ ತರುವಂತೆ ಆಡಲು ಶುಭಾಶಯ ಕೋರಿದರು. ವಾತಾವರಣದ ಹಿನ್ನೆಲೆ 9:30ಕ್ಕೆ ಆರಂಭವಾಗಬೇಕಿದ್ದ ಪಂದ್ಯಾವಳಿ 10:30ಕ್ಕೆ ಆರಂಭವಾಗಿದೆ. ಪಂದ್ಯಾಟ ವೀಕ್ಷಿಸಲು ಅನೇಕ ಸಾರ್ವಜನಿಕರು ಆಗಮಿಸಿದ್ದು ಪಂದ್ಯವನ್ನ ಕಣ್ತುಂಬಿಕೊಳ್ಳುತ್ತಿದ್ದಾರೆ.